ಇದರ ಬಗ್ಗೆ ನಮ್ಮ ಪ್ರತಿನಿಧಿ ದರ್ಶನ್ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಇದ್ವು. ಆ ಒಂದು ಮನೆಗಳನ್ನು ಕೂಡ ಈಗ ಒತ್ತುವರಿಯಲ್ಲಿ ಸಹ ತೆರವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸರ್ಕಾರ ಕೂಡ ಇಲ್ಲಿನ ಒತ್ತುವರಿಯಲ್ಲಿ ಮನೆಗಳನ್ನು ತೆರವು ಮಾಡಲಾಗಿತ್ತು. ಇಲ್ಲಿನ ಇರ್ತಕ್ಕ ಅರ್ಹರಿಗೆ, ಅರ್ಹ ಫಲಾನುಭವಿಗಳಿಗೆ ನಾವು ಮನೆಯನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಸರ್ಕಾರ ಹೇಳಿರ್ತಕ್ಕಂಥ, ಅದಕ್ಕೆ ಬೇಕಾದಂತ ಎಲ್ಲ ರೀತಿಯ ತಯಾರಿಗಳು ಕೂಡ ಈಗ ಸರ್ಕಾರ ಕೂಡ ನಡೆಸ್ತಾ ಇರುವಂತ. ಮತ್ತೆ ಈಗ ಅರ್ಹರ ಪಟ್ಟಿ ಏನಿದೆ, ಅರ್ಹರ ಪಟ್ಟಿ ಕೂಡ ಈಗ ಸರ್ಕಾರ ಯಾರೆಲ್ಲ ಅರ್ಹತೆ ಹೊಂದಿದ್ದಾರೆ ಮತ್ತೆ ಇಲ್ಲಿನ ವಾಸವಾಗಿರ್ತಕ್ಕಂಥ ಮೂಲ ನಿವಾಸಿಗಳು ಯಾರು ಮತ್ತೆ ಅವರದ್ದು ಬಳಿ ಇರ್ತಕ್ಕಂಥ ದಾಖಲಾತಿಗಳು ಕೂಡ ಈಗ ಪರಿಶೀಲನೆ ಮಾಡಿ ಒಂದು ಮನೆ ಕೊಡೋದಕ್ಕೆ ಈಗ ಸರ್ಕಾರ ಕೂಡ ಮುಂದಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಡಾಫ್ ಜೊತೆ ದರ್ಶನ್ ಯಲವೈಗ್ಲು, janataatv.
ಎಷ್ಟೋ ವರ್ಷಗಳಿಂದ ಕಾದಿದ್ದಂತಹ ಫಲಾನುಭವಿಗಳಿಗೆ ಮನೆಗಳ ಭಾಗ್ಯವಿಲ್ಲ. ಆದ್ರೆ 2 ವಾರಗಳಲ್ಲಿ ಈ ಅಕ್ರಮ ವಾಸಿಗಳಿಗೆ ಫ್ಲಾಟ್ ಭಾಗ್ಯ ಸಿಗುತ್ತದೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ ಅನ್ನುವಂಥದ್ದು ಈಗ ಎಲ್ಲರ ಪ್ರಶ್ನೆಯಾಗಿದೆ. 2 ವಾರಗಳಲ್ಲಿ ಅಕ್ರಮ ವಾಸಿಗಳಿಗೆ ಸಿಗುತ್ತಿವೆ ಫ್ಲಾಟ್ ಭಾಗ್ಯ. ಎಷ್ಟೋ ವರ್ಷದಿಂದ ಕಾದಿದ್ದಂತಹ ಫಲಾನುಭವಿಗಳಿಗಿಲ್ಲ ಮನೆ ಭಾಗ್ಯ. ಕೋಗಿಲು ನಿವಾಸಿಗಳ ಮೇಲೆ ಸರ್ಕಾರಕ್ಕೆ ಒಕ್ಕಿತ ಅನುಕಂಪ. ವಸತಿ ಸಚಿವರಿಗ್ಯಾಕೆ ವಲಸೆ ಬಂದ ಬಾಂಗ್ಲಾದವರ ಮೇಲೆ ಪ್ರೀತಿ? ಫಲಾನುಭವಿಗಳ ಕೂಗು ನಿಮ್ಮ ಕಿವಿಗೆ ಬಿದ್ದ ಇಲ್ವಾ? ಹಾಗಾದ್ರೆ ಎಷ್ಟೋ ದಿನಗಳಿಂದ ಫಲಾನುಭವಿಗಳು ತಮ್ಮ ಮನೆಗಾಗಿ ಕಾಯ್ತಾ ಇದ್ದಾರೆ. ಇದರ ಬಗ್ಗೆ ಅರ್ಜಿ ಸಲ್ಲಿಸಿ ಸಾಲಗಳನ್ನ ಮಾಡಿಕೊಂಡು ತಮಗೆ ಮನೆ ಬೇಕು ಅಂತ ಹೇಳಿ ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ರು ಕೂಡ ಅವರಿಗೆ ಇನ್ನೂ ಕೂಡ ಮನೆ ಭಾಗ್ಯವನ್ನ ಸರ್ಕಾರ ಕರುಣಿಸಿಲ್ಲ. ಆದ್ರೆ ಇಲ್ಲಿ ಅಕ್ರಮವಾಗಿ ಬಂದಿರುವಂತಹ ವಾಸಿಗಳು ಏನು ವಲಸಿಗರೇನಿದ್ದಾರೆ ಅವರಿಗೆ ಯಾಕೆ ಇಷ್ಟೊಂದು ಏನು ಬೇಕಾಗಿರುವಂತಹ ಸೌಲಭ್ಯವನ್ನ ಒದಗಿಸ್ತಿದ್ದೀರಾ? ಕೇವಲ 2 ವಾರದಲ್ಲಿ ಅವರಿಗೆ ಮನೆಗಳು, ಫ್ಲಾಟ್ಗಳು ದೊರಕಲಿವೆ. ಹಾಗಾದ್ರೆ ಇಷ್ಟು ವರ್ಷದಿಂದ ಕಾಯ್ತಾ ಇರುವಂತಹ ಫಲಾನುಭವಿಗಳ ಮೇಲೆ ನಿಮಗೆ ಯಾಕೆ ಅನುಕಂಪ ಇಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇಲ್ಲಿ ಕೋಗಿಲು ನಿವಾಸಿಗಳ ಮೇಲೆ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಅನುಕಂಪ? ಹಾಗಾದ್ರೆ ವಸತಿ ಸಚಿವರಿಗೆ ಯಾಕೆ ವಲಸೆ ಬಂದಂತ ಬಾಂಗ್ಲಾದವರ ಮೇಲೆ ಇಷ್ಟೊಂದು ಪ್ರೀತಿ? ಫಲಾನುಭವಿಗಳ ಕೂಗು ಯಾವತ್ತೂ ಕೂಡ ನಿಮ್ಮ ಕಿವಿಗೆ ಬಿದ್ದೇ ಇಲ್ಲ. ಇಲ್ಲಿ ನೋಡಿದ್ರೆ ಇನ್ನೇ 2 ವಾರದಲ್ಲಿ ಇವರಿಗೆ ಮನೆಗಳನ್ನ ಒದಗಿಸ್ತಾ ಇದ್ದೀರಾ. ಸರ್ಕಾರದ ಓಲೈಕೆಗೆ ಸಿಡಿದಂತಹ ಯೋಜನೆ ಫಲಾನುಭವಿಗಳು ಮೊನ್ನೆಯಷ್ಟೇ ಕೆಎಚ್ ಕಚೇರಿಯಲ್ಲಿ ಫಲಾನುಭವಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಕೋಗಿಲು ನಿವಾಸಿಗಳಿಗೆ ಸಿಗಲಿದೆ ಫ್ಲಾಟ್, ಫಲಾನುಭವಿಗಳಿಗಿಲ್ಲ ಮನೆ. ವಸತಿ ಸಚಿವರೇ, ಫಲಾನುಭವಿಗಳ ಮೇಲೆ ನಿಮಗೆ ಯಾಕಿಷ್ಟು ತಾತ್ಸಾರ? ಸಾಲ ಮಾಡಿ ದುಡ್ಡು ಕಟ್ಟಿದ್ರು ಅವರಿಗೆ ಯಾಕೆ ಇನ್ನೂ ಮನೆ ಸಿಕ್ಕಿಲ್ಲ? ಅವರಿಗೆ ಸಿಗಬೇಕಿದ್ದಂತಹ ಮನೆ ಇನ್ಯಾರಿಗೋ ಹಂಚಿಕೆ ಆಗ್ತಾ ಇರೋದಾದ್ರೂ ಯಾಕೆ? ಮನೆ ಹಂಚಿಕೆ ಮಾಡಿದವರಿಗೆ ಫ್ಲಾಟ್ ನೀಡುವಂತೆ ಹಕ್ಕೊತ್ತಾಯವನ್ನ ಮಾಡಲಾಗ್ತಾ ಇದೆ. ಆದ್ರೆ ಅದೆಷ್ಟೋ ಫಲಾನುಭವಿಗಳಿಗೆ ಇನ್ನೂ ಕೂಡ ಮನೆ ಭಾಗ್ಯ ಸಿಕ್ಕಿಲ್ಲ.
ಇಲ್ಲಿ ಸರ್ಕಾರದ ಈ ಒಂದು ನಿರ್ಧಾರ ಏನಿದೆ, ಕೋಗಿಲು ಲೇಔಟ್ ನ ನಿವಾಸಿಗಳೇನಿದ್ದಾರೆ ಅವರಿಗೆ ಇನ್ನೆರಡು ವಾರದಲ್ಲಿ ಮನೆ ಭಾಗ್ಯ ಕರುಣಿಸುವಂತ ಯೋಚನೆಯನ್ನ ಏನು ಮಾಡಲಾಗಿದೆ. ಈ ಒಂದು ನಿರ್ಧಾರದ ಬಗ್ಗೆ ಈಗಾಗಲೇ ಎಲ್ಲರೂ ಕೂಡ ಕಿಡಿಕಾರ್ತಾ ಇರುವಂತದ್ದು. ಮೊನ್ನೆಯಷ್ಟೇ ಕೆಎಚ್ಇ ಕಚೇರಿಯಲ್ಲಿ ಮನೆಗಳಿಗಾಗಿ ಅರ್ಜಿ ಸಲ್ಲಿಸಿರುವಂತಹ ಫಲಾನುಭವಿಗಳು, ವರ್ಷಗಳಿಂದ ಕಾಯ್ತಾ ಇರುವಂತಹ ಫಲಾನುಭವಿಗಳಿಗೆ ಮನೆ ಸಿಗದೆ ಇರುವಂತಹ ಕಾರಣ ಅವರು ಪ್ರೊಟೆಸ್ಟ್ ಮಾಡಿದ್ರು. ಆದ್ರೆ ಇವರೆಲ್ಲ ಬೇಡಿಕೆಗಳಿಗೆ, ಇವರ ಏನು ಡಿಮ್ಯಾಂಡ್ಗಳಿಗೆ ಯಾವತ್ತೂ ಕಿವಿ ಕೊಡದ ಸರ್ಕಾರ ಕೋಗಿಲು ಲೇಔಟ್ ನ ಈ ವಲಸಿಗರಿಗೆ, ಅಕ್ರಮ ನಿವಾಸಿಗಳಿಗೆ ಯಾಕೆ ಇಷ್ಟೆಲ್ಲ ಅನುಕಂಪವನ್ನ ತೋರಿಸ್ತಾ ಇದೆ ಅನ್ನುವಂಥದ್ದು ಎಲ್ಲರ ಪ್ರಶ್ನೆ ಆಗಿದೆ. ಕೋಗಿಲು ನಿವಾಸಿಗಳಿಗೆ ಫ್ಲಾಟ್ ಸಿಗ್ಲಿದೆ, ಆದ್ರೆ ಫಲಾನುಭವಿಗಳಿಗೆ ಮನೆಯ ಭಾಗ್ಯ ಮಾತ್ರ ಇಲ್ಲ.